ಆಶಾಕಿರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಎಸ್.ಪಿ. ಸಾಹೇಬರಿಗೆ.
ಇನ್ನೇನು 2 ನಿಮಿಷ ಬರ್ತಾರೆ. DC sir ಮನೆ ಹತ್ರ ಬರ್ತಾರೆ.
ನಮ್ಮ ಎಸ್.ಪಿ. ಸಾಹೇಬ್ರ ನೆನಪು ಇದು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್.
ಅದು ಗಜೇಂದ್ರ ಸರ್, ಗಜೇಂದ್ರ ಸರ್.
ಅಣ್ಣ, ಕೈ ಇಳಿಸಿ.
ಮಾಡಿ ಮಾಡಿ.
ಚಂದ್ರಗೋಳ ತಂಡದ ರಾಜಪ್ಪ ಬರು.
ಗಜೇಂದ್ರ.
ಚೆನ್ನಾಗಿದೆ ಸರ್.
ಮೇಡಮ್, ಮೇಡಮ್,
ಬನ್ನಿ.
ಕಲ್ಯಾಣ್ ಕುಮಾರ್.
Thank you.
ಅಣ್ಣ, ನೀವು ಮೊಬೈಲ್.
ಓಕೆ ಓಕೆ, ನೆಕ್ಸ್ಟ್ ಬರ್ರಿ ಬರ್ರಿ ಬರ್ರಿ. ಚಕ್ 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 ಅಂತ ತಕ್ಕೊಬೇಕು.
ಬಾ ಇಂಜಿನಿಯರ್ ಸಾಹೇಬ್ರು ಇಲ್ಲಿ.
ನೀನ್ ತಿನ್ನು, ಧರ್ಮಸ್ಥಳಕ್ಕೆ ಹೋಗಿ ತಿನ್ನು ಕೇಳಿ. ಸಿಕ್ತು ಅಂತ ತಿಂತ ಹೋಗ್ತಾ.
ಹಾಗೂ ನೆರೆದಿರ್ತಕ್ಕಂಥ ಎಲ್ಲ ಸಂಘಟನಾ ಚತುರರ ಮುಖಂಡರುಗಳೇ ಮತ್ತು ನಮ್ಮ ಜೊತೆಯಲ್ಲಿ ಒಳಗೊಂಡಿರ್ತಕ್ಕಂಥ
ಕೇಳಿದ್ದೀವಿ ತುಂಬಾ.
ಜಬಿವಾಲ ಸಾಹೇಬ್ರೆ ಮತ್ತು ಅನೇಕ ನನ್ನ ಮಿತ್ರರು ಮತ್ತು ಸಂಘಟನೆಯ ಎಲ್ಲ ಮುಖಂಡರುಗಳು ಮತ್ತು ನಮ್ಮ ಸಹೋದರಿ ಆಗಿರ್ತಕ್ಕಂಥ ಮಂಜುಳಾ ಮೇಡಮ್ನವರು, ಇನ್ನು ಅನೇಕ ಹೆಸರುಗಳು ಹೇಳಿದ್ರೆ ಬಹಳ ಹೆಸರುಗಳೈತೆ.
ಇರಿ, ಹೇಳಿ, ಒಂದು ನಾಲ್ಕೈದು ಹೆಸರುಗಳು ಹೇಳ್ರಿ.
ಆದ್ರಿಂದ ಇವತ್ತು ಏನು ನಾನು ನಮ್ಮ ಸಹೋದರನಾಗಿರ್ತಕ್ಕಂಥ ಅನಿಲ್ ಅವರ ಹುಟ್ಟುಹಬ್ಬದ ಶುಭಾಶಯಗಳು ನಮ್ಮ ಸಂಘಟನೆ ವತಿಯಿಂದ ನಾವು ತಿಳಿಸೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಯಾವ ಸಂಘಟನೆಯಿಂದ ಸರ್?
ಈಗ ಭಾರತೀಯ ದಲಿತ ಸೇನೆ ಸಂಘಟನೆ ವತಿಯಿಂದ ಮತ್ತು ಈಗ ಪ್ರಗತಿಪರ ಸಂಘಟನೆಗಳು ಮತ್ತು ಸಂಯುಕ್ತ ರಂಗ ಇಂಥ ಸಂಘಟನೆಗಳಿಂದ ನಾವೆಲ್ಲ ಅವರಿಗೆ ಹೃತ್ಪೂರ್ವಕವಾಗಿ ಅಭಿನಂದನೆ ತಿಳಿಸ್ತಾ, ಜೊತೆಗೆ ಇವತ್ತು ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯ ಮುಂಭಾಗದಲ್ಲಿ ಇವತ್ತು ಅವರಿಗೆ ಮಾಲಾರ್ಪಣೆ ಮಾಡುವ ಮುಖಾಂತರದಲ್ಲಿ ಈ ಮಾಲಾರ್ಪಣೆನ ಮಾನ್ಯ ವರಿಷ್ಠ ಅಧಿಕಾರಿಗಳಾಗಿರ್ತಕ್ಕಂಥ ಮಾನ್ಯ ನಾರಾಯಣ ಸಾಹೇಬರು ಇಲ್ಲಿ ಬಂದು ಈಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಇದ್ರ ಜೊತೆಗೆ ಅನಿಲ್ ಅವ್ರಿಗೆ ಬರ್ತ್ಡೇ ವಿಷಯನ ಸೆಲೆಬ್ರೇಟ್ ಮಾಡೋರು ಹೋಗಿದ್ದಾರೆ. ಬಹಳ ಅಧಿಕಾರಿಗಳಿಗೆ ಧನ್ಯವಾದಗಳನ್ನು ಹೇಳ್ತಾ, ಹಾಗೆ ಇವತ್ತು ಏನು ನಮ್ಮ ಅನಿಲ್ ಅವರ ಹುಟ್ಟುಹಬ್ಬನ ಇವತ್ತು ಎಲ್ಲ ಅವರ ಸಂಗಡಿಗರು ಬಂದಿರತಕ್ಕಂಥವರೆಲ್ಲ ಇವಾಗ ಎಲ್ಲ ಆಚರಣೆ ಮಾಡ್ತಾ ಇದ್ದಾರೆ. ಇದ್ರ ಜೊತೆಗೆ ಇವತ್ತು ನಾವುಗಳು ಸಹ ಜೊತೆಲಿದ್ದು ಈ ಹುಟ್ಟುಹಬ್ಬ ಶುಭಾಶಯಗಳನ್ನು ಹೇಳ್ತಾ, ಜೊತೆಗೆ ಇವರ ಒಂದು ಏನು ಸಂಘಟನೆ ಮತ್ತು ನಡೆಸ್ತಕ್ಕಂಥ ಎಲ್ಲ ಸಂಘಟನೆಯನ್ನು ಒಳ್ಳೆ ಉತ್ತಮ ರೀತಿಯಲ್ಲಿ ಸಂಘಟನೆ ನಡೀಲಿ. ಇದ್ರ ಜೊತೆಗೆ ಅವ್ರು ಮಾಡ್ತಕ್ಕಂಥ ಸೇವೆ ಏನು ಜನರ ಪರ ಇರ್ತಕ್ಕಂಥ ಹೋರಾಟಗಳಾಗ್ಲಿ, ಸೇವೆ ಆಗಲಿ, ಎಲ್ಲ ಒಳ್ಳೆ ಉತ್ತಮ ರೀತಿಯಲ್ಲಿ ಆಗಲಿ ಅಂತ ಹೇಳಿ ನಾನು ಇವತ್ತು ಅವರಿಗೆ ಒಂದು ಒಳ್ಳೆಯ ಸಲಹೆಯನ್ನು ನೀಡ್ತಾ ಇದ್ದೀನಿ. ಇದ್ರ ಜೊತೆಗೆ ನಾವುಗಳು ಏನು ಸಂಘಟನೆಗಳಲ್ಲಿ ನಾವು ಇವತ್ತು ಎಲ್ಲ ಸಕ್ರಿಯವಾಗಿ ತೊಡಗಿ ಇವತ್ತು ಎಲ್ಲ ಭಾಗಿಯಾಗಿದ್ದೀರಿ. ಜನರಿಗೆ ಉಪಯೋಗ ಆಗತಕ್ಕಂಥ ಕೆಲಸಗಳಲ್ಲಿ ಭಾಗಿಯಾಗಬೇಕು ಮತ್ತು ನಮ್ಮ ಒಂದು ಎಲ್ಲ ಸಹಕಾರವನ್ನು ನಮ್ಮ ಅನಿಲ್ ಅವರ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ, ಇದ್ರ ಜೊತೆಗೆ ನಾವುಗಳು ಇವ್ರ ಜೊತೆಲಿ ಇದ್ದು ಒಂದು ಸಹಕಾರ ನೀಡಿ ಒಂದು ಕೆಲಸ ಮಾಡೋಣ ಅಂತ ಹೇಳಿ ನಾನು ಕರೆಸಿ ಎರಡು ಮಾತು ಆಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ರಿಗೂ ವಂದಿಸಿ ನಮಸ್ಕಾರ. ಜೈ.
ಇಂಟ್ರೊಡ್ಯೂಸ್ ಮಾಡ್ಬಿಡ್ತು. ನಮ್ಮ ನಚಿಕೇತ್ ನಿಲಯ ಚಂದಗೊಳಿಸೋಣ ಸಂಸ್ಥಾಪಕರಾಗಿರ್ತಕ್ಕಂಥ ತೇರಳ್ಳಿ ರಾಜು ಅವರು ದಯವಿಟ್ಟು ಒಂದ್ ಎರಡು ಮಾತು ಮಾತಾಡ್ಬೇಕು ಫಸ್ಟ್.
ಯಾವ ನನ್ನ ಸಂಸ್ಥಾಪಕ ಸದಸ್ಯರು ಅಂತ.
ಕರೆಕ್ಟಾಗಿ ಇಟ್ಟು ಹೆಂಗಿರ್ಬೇಕು
ಮೊದಲನೇದಾಗಿ ಚಿನ್ನಾಪುರ ಅನಿಲ್ ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತಾ, ನಮ್ಮ ಅಧ್ಯಕ್ಷರಾದಂಥ ಎಸ್ ನಾರಾಯಣ್ ಸರ್ ಅವರು ಬಂದು ಗಿಡ ನೆಡೋದ್ರ ಮುಖಾಂತರ ಅನಿಲ್ ಅವರ ಹುಟ್ಟುಹಬ್ಬನ ಅದ್ದೂರಿಯಾಗಿ ಆಚರಣೆಗೆ ಚಾಲನೆ ಕೊಟ್ಟಿದ್ದಾರೆ. ಅದೇ ಪರವಾಗಿ ನಾವು ನಚಿಕೇತ್ ನಿಲಯ ಚಂದಗೊಳಿಸೋಣ ತಂಡದ ಎಲ್ಲ ಸದಸ್ಯರುಗಳು ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತಾ, ಇನ್ನ ಗಿಡ ನೆಡೋದಿದೆ, ಗಿಡ ನೆಟ್ಟು ಅವರ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಹುಟ್ಟುಹಬ್ಬದ ಶುಭಾಶಯಗಳು ಅನಿಲ್.
ಸರ್ ರವಿ ಸರ್ ಒಂದೆರಡು ಮಾತು ಮಾತಾಡಿ, ಹಂಗೆ ಮಾತಾಡಿ ಸರ್, ಬೇಗ ಬೇಗ.
ಸ್ನೇಹಿತರೆ, ನಾವು ಅಂಬೇಡ್ಕರ್ ಸಾಹೇಬರ ಒಂದು ಪಾದದಡಿಯಲ್ಲಿ ಎಲ್ಲರ ಹುಟ್ಟುಹಬ್ಬಗಳನ್ನ ಆಚರಣೆ ಮಾಡ್ಕೊಂತೀರಿ. ಯಾವುದೇ ಒಂದು ಕಷ್ಟದಾಗ್ಲಿ ಸುಖದಾಗ್ಲಿ ಒಂದು ಕಾರ್ಯಕ್ರಮಗಳ ಅವ್ರ ಆಶೀರ್ವಾದಗಳನ್ನ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ಯಾಕಂದ್ರೆ ಅವ್ರು ಕೊಟ್ಟಂತ ಒಂದು ನಮಗೆ ಧೈರ್ಯ, ಆತ್ಮಸ್ಥೈರ್ಯ ಆಗಿದೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಅನಿಲ್ ಅವರು ಸಾಮಾಜಿಕ ಚಟುವಟಿಕೆಗಳೆಲ್ಲ ಭಾಳ ಅದ್ದೂರಿಯಾಗಿ ತನ್ನ ತೊಡಗಿಸ್ಕೊಂಡು ಕೆಲಸ ಮಾಡ್ತಾ ಇರೋದನ್ನ ಮೆಚ್ಚಿ ನಮ್ಮ ಕೋಲಾರ ಜಿಲ್ಲಾ ವರಿಷ್ಠಾಧಿಕಾರಿಗಳೇ ಬಂದು ಅವ್ರಿಗೆ ಆ ಹುಟ್ಟುಹಬ್ಬಕ್ಕೆ ಒಂದು ಗಿಡ ನೆಡೋದು, ಸಸಿ ನೆಡೋದ್ರ ಮುಖಾಂತರ ಅವ್ರಿಗೆ ಶುಭಾಶಯ ಕೋರಿದ್ದಾರೆ. ತುಂಬ ಧನ್ಯವಾದಗಳು ಅವ್ರಿಗೆ. ಈ ಒಂದು ಸಂದರ್ಭದಲ್ಲಿ ಅವ್ರ ಕಡೆಯಿಂದ ತಮಗೆ ಕೊಟ್ಟಂಥ ಮೆಸೇಜ್ ಏನಂತಂದರೆ, ನೀವು ಇನ್ನಷ್ಟು ಹೆಚ್ಚೆಚ್ಚು ಕೆಲಸಗಳನ್ನ ಮಾಡಬೇಕು, ಸಮಾಜ ಸೇವೆಗಳು, ಸಾಮಾಜಿಕ ಚಟುವಟಿಕೆಗಳಲ್ಲಿ ಹೆಚ್ಚು ಹೆಚ್ಚು ತೊಡಗಿಸ್ಕೋಬೇಕು, ಅದಕ್ಕೆ ಯಾವ ರೀತಿ ಬೇಕೋ ಸಹಕಾರ ನಾನು ಕೊಡ್ತೀನಿ ಅಂತ ಒಂದು ಒಳ್ಳೆ ಭರವಸೆ ಕೊಟ್ಟಿದ್ದಾರೆ. ನೀವು ಇನ್ನಷ್ಟು ಎತ್ತರವಾಗಿ ಕೆಲಸ ಮಾಡಿರಿ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ನಿಮಗೆ ನಮ್ಮೆಲ್ಲ ಒಂದು ತಂಡದ ಎಲ್ಲ ಒಂದು ಹಿತೈಷಿಗಳ ಮುಖಾಂತರ ನಿಮಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯ ಕೋರ್ತಾ ಇದ್ದೀನಿ. ಜೈ ಭೀಮ್.
Happy birthday Anil. ನಮ್ಮ ಹುಡುಗರು ಚೆನ್ನಾಗಿರ್ಬೇಕಂತ ನಾನು ಏನಪ್ಪ.
Thanks ಅಣ್ಣ.
ಒಳ್ಳೇದು.
నీ ప్రీతి విశ్వాసము ఏ ఊరు పెట్టుకున్న కైలే సార్ ఆఫీసర్లో.
ಇಲ್ಲಿ ನಚಿಕೇತಿಲೆ ಚಂದಗೊಳಿಸೋಣ ತಂಡ ಅಂತ ಮಾಡ್ಕೊಂಡು ಹುಡುಗರು ವಾಲಂಟಿಯರ್ ಬಂದು.